ಶತಮಾನೋತ್ಸವ ಸಂಭ್ರಮದಲ್ಲಿ RSS. ರನ್ನ ನಗರಿಯಲ್ಲಿ ವಿಜಯದ ಕಹಳೆ ಮೊಳಗಿಸಿದ ಪಥಸಂಚಲನ. ರನ್ನನಗರಿ ಮುಧೋಳದಲ್ಲಿ Vijayadashami ನಿಮಿತ್ತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನ ನಡೆಯಿತು. ಜನರ ಮನದಲ್ಲಿ ದೇಶಭಕ್ತಿಯನ್ನ ಜಾಗೃತ ಮಾಡಿತು. ನಗರದ ಬಿಲ್ ಮೆಮೋರಿಯಲ್ ಸ್ಕೂಲ್ನಿಂದ ಪ್ರಾರಂಭವಾದ RSS ಪಥಸಂಚಲನ ಶಿವಾಜಿ ವೃತ್ತ, ತಂಬಾಕ್ ಚೌಕ್, ಜಡಗಣ್ಣ ಬಾಲಣ್ಣ ವೃತ್ತ, ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತದ ಮಾರ್ಗವಾಗಿ ಮಲ್ಲಮ್ಮ ಕಲ್ಯಾಣ ಮಂಟಪದ ಆವರಣ ತಲುಪಿತು. ಪಥಸಂಚಲನದೊಂದಿಗೆ ಭಾರತ ಮಾತೆ ಹಾಗೂ ಹೆಗ್ಡೇವಾರ ಅವರ ಭಾವಚಿತ್ರದ ಮೆರವಣಿಗೆ ಸಹ ಜರುಗಿತು. ಪಥಸಂಚಲನ ಹಾದು ಹೋಗುವ ಮಾರ್ಗದುದ್ದಕ್ಕೂ ಮಹಿಳೆಯರು, ಯುವಕ ಯುವತಿಯರು ಬಣ್ಣ ಬಣ್ಣದ ರಂಗೋಲಿ ಹಾಕಿ ಕೇಸರಿ ಧ್ವಜಗಳಿಂದ ನಗರ ಸಿಂಗರಿಸುವ ಮೂಲಕ ದಾರಿಯುದ್ದಕ್ಕೂ ನೀರೆರೆದು ಪಥಸಂಚಲನವನ್ನು ಸ್ವಾಗತಿಸಿದ್ರು. ಕೆಲವೆಡೆ ಸ್ಥಳೀಯರು ಪುಷ್ಪಾರ್ಚನೆ ಮಾಡಿ ಸಂಭ್ರಮಿಸಿದ್ರು. ಪಥಸಂಚಲನದಲ್ಲಿ ಇನ್ನೂ ವಿಶೇಷವಾಗಿ ಕಂಡಿದ್ದು ಮಾತ್ರ ಪುಟ್ಟ ಬಾಲಕರು ಸ್ವಯಂ ಸೇವಕರಾಗಿ ಪಥಸಂಚಲನದ ದೃಶ್ಯ. ಇನ್ನು ಕೆಲವು ಕಡೆಗಳಲ್ಲಿ ಬಾಲಕರು ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಸುಭಾಷ್ ಚಂದ್ರ ಬೋಸ್, ವಿವೇಕಾನಂದ, ಭಗತ್ ಸಿಂಗ್, ರಾಜಗುರು ಸುಖದೇವ್ ಸೇರಿದಂತೆ ವೀರ ಯೋಧರ, ಹುತಾತ್ಮರ, ಸ್ವಾತಂತ್ರ್ಯ ಯೋಧರ ವೇಷಭೂಷಣದ ಮೂಲಕ ಜನಮನ ಸೆಳೆದರು.
नमस्ते सदा वत्सले मातृभूमे, नमस्ते सदा वत्सले मातृभूमे।
त्वया हिन्दुभूमे सुखं वर्धितोऽहम्। त्वया हिन्दुभूमे सुखं वर्धितोऽहम्। महामङ्गले पुण्यभूमे त्वदर्थे। महामङ्गले पुण्यभूमे त्वदर्थे।
ನಂತರ ನಡೆದ ಕಾವಯತ್ನಲ್ಲಿ ಧ್ವಜಾರೋಹಣ, ಸಂಘದ ಗೀತೆ, ಪ್ರಾರ್ಥನೆ, ನಾಲ್ಕು ವಿಧದ ಘೋಷ ಪ್ರದರ್ಶನ, ನಿಯುದ್ಧ, ದಂಡ ಪ್ರಹಾರ, ಕಳರಿ ಪ್ರದರ್ಶನಗಳು ಎಲ್ಲವೂ ವಿಶೇಷತೆಯಿಂದ ಕೂಡಿತ್ತು. ಮುಖ್ಯ ವಕ್ತಾರರಿಂದ ನಡೆದ ಭಾಷಣ ಯುವಕರ ರೋಮ ರೋಮಗಳು ಜುಮ್ ಎನ್ನುವಂತಿತ್ತು. ಈ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ಜರುಗದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಅಭಿಮಾನಿಗಳು ಮೆರವಣಿಗೆ ಹಿಂದೆ ಜಯಘೋಷಗಳನ್ನ ಹಾಕುತ್ತಾ ಸಾಗಿದ್ರು. Run TV news, Mudhol. ನಿಮ್ಮ ಮನೆ ಮತ್ತು ಕಚೇರಿಗಳು ಲಕ ಲಕ ಅಂತ ಕಾಣಬೇಕಾ? ಹಾಗಾದ್ರೆ ಮನೆ ಮತ್ತು ಕಟ್ಟಡ ನಿರ್ಮಾಣಕ್ಕೆ ಅತ್ಯುತ್ತಮ ಆಯ್ಕೆ ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್. ನಮ್ಮಲ್ಲಿ ಪ್ರತಿಷ್ಠಿತ ಕಂಪನಿಗಳ ಎಲ್ಲಾ ತರಹದ ಟೈಲ್ಸ್ಗಳು, ಎಲೆಕ್ಟ್ರಿಕಲ್ ಐಟಮ್ಸ್ಗಳು, ಪ್ಲಂಬಿಂಗ್, ಸ್ಯಾನಿಟರಿ, ಗ್ರಾನೈಟ್, ಸಿಮೆಂಟ್ ಮತ್ತು ಪೇಂಟ್ಸ್ಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ಹೊಸ ಮನೆಗಳು, ಕಚೇರಿಗಳು, ಕಟ್ಟಡಗಳ ಅಂದ ಚಂದ ಹೆಚ್ಚಿಸಲು ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್ಗಿಂತ ಬೇರೆ ಆಯ್ಕೆ ಮತ್ತೊಂದಿಲ್ಲ. ಶಿವ ಸೊಲ್ಯೂಷನ್ಸ್, ಟೀಚರ್ಸ್ ಕಾಲೋನಿ ಹತ್ತಿರ, ಕಾಡರಕೊಪ್ಪ ರೋಡ್, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.